ಹಾವೇರಿಯಲ್ಲಿ ವಂದೇ ಭಾರತ್ ಟ್ರೈನನ್ನು ಇವತ್ತು ಸಾಂಕೇತಿಕವಾಗಿ ನಿಲುಗಡೆ ಮಾಡ್ತಾಯಿದ್ದೀವಿ. ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ ಎರಡೂ ಕೂಡ ಪ್ರತಿಷ್ಠಿತ ಭಾಗಗಳು. ಆ ಎರಡರ ಮಧ್ಯದಲ್ಲಿ ಹಾವೇರಿಯಲ್ಲಿ ಇಲ್ಲಿವರೆಗೂ ಕೂಡ ವಂದೇ ಭಾರತ್ ನಿಲ್ತಾ ಇರಲಿಲ್ಲ. ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ಇಲ್ಲಿಯ ಲೋಕಸಭಾ ಸದಸ್ಯರು, ನಮ್ಮ ಮಿತ್ರರಾದ ಬಸವರಾಜ ಬೊಮ್ಮಾಯಿಯವರು ಅದರ ಅವಶ್ಯಕತೆಯನ್ನು ಅರ್ಥ ಮಾಡಿಕೊಂಡು ನಮ್ಮ ಮಂತ್ರಿಗಳನ್ನು ಸನ್ಮಾನ್ಯ ಅಶ್ವಿನಿ ವೈಷ್ಣವರವರನ್ನು ಮತ್ತು ನನ್ನಿಂದಾನೆ ಕುಡ್ಕೊಂಡು ನೋಟ್ ಕಳಿಸಿದ ಮೇಲೆ ಫೀಸಬಿಲಿಟಿಯನ್ನು ನೋಡಿ ಅದನ್ನು ಇವತ್ತು ಅಲ್ಲಿಂದ ಇವತ್ತಿಂದ ಸಾಂಕೇತಿಕವಾಗಿ ನಾವು ಉದ್ಘಾಟನೆ ಮಾಡ್ತಾಯಿದ್ದೀವಿ. ಇಲ್ಲಿ ಬಿಟ್ಟಿದ್ದು ಅಲ್ಲಿ ನಿಲ್ತದೆ, ಅಲ್ಲಾದಮೇಲೆ ದಾವಣಗೆರೆ, ದಾವಣಗೆರೆ ಆದಮೇಲೆ ನನ್ನ ಲೋಕಸಭಾ ಕ್ಷೇತ್ರ ತುಮಕೂರಲ್ಲಿ ನಿಲ್ತದೆ. ಒಟ್ಟು 2 ಕಡೆ ಇತ್ತು, ಇವಾಗ 4 ಕಡೆ ಆಗಿದೆ ಟೋಟಲ್. ಹುಬ್ಬಳ್ಳಿ, ಹಾವೇರಿ, ದಾವಣಗೆರೆ, ತುಮಕೂರು.
ಬೆಳಗಾವಿ ವಿಸ್ತರಣೆ ಮಾಡುತ್ತೆ ಅನ್ನೋ
ಬೆಳಗಾವಿ ವಿಸ್ತರಣೆ ಆಗ್ತಕ್ಕಂಥದ್ದು ಕೂಡ ಪ್ರಕ್ರಿಯೆ ಚಾಲನೆಯಲ್ಲಿದೆ. ಒಳ್ಳೆಯ ಸುದ್ದಿಯನ್ನು ನಿಮಗೆ ನಮ್ಮ ನಾಯಕರಾದ ಸನ್ಮಾನ್ಯ ಪ್ರಹ್ಲಾದ್ ಜೋಶಿಯವರು, ಜಗದೀಶ್ ಶೆಟ್ಟರ್ ಇಬ್ಬರು ಸೇರಿ ಕೊಡ್ತಾರೆ. Thank you, thank you.
Sir, ಈಗ ಈ ಜಾತಿ ಜನಗಣತಿ ಇವತ್ತೇನಂದ್ರೆ ಒಂದು ಲೀಕ್ ಆಗಿದಾವೆ, ಲಿಂಗಾಯತರು 4ನೇ ಸ್ಥಾನಕ್ಕೆ ಅನ್ನೋ ಒಂದು ಮಾಹಿತಿ ಬರ್ತಾ ಇದೆ.
ಒಂದು ನಿಮಿಷ, ಸಿದ್ದರಾಮಯ್ಯನವ್ರನ್ನ ರಾಜ್ಯದ ಮುಖ್ಯಮಂತ್ರಿ ಅಂತ ಎರಡನೇ ಬಾರಿಗೆ ಅನ್ನಿಸ್ತಾ ಇಲ್ಲ ನನಗೆ. ಅವರ ಕಾರ್ಯಶೈಲಿ, ಅವರ ನಡವಳಿಕೆ ಎಲ್ಲ ಒಂದು ಕಡೆ ಅಧಿಕಾರಕ್ಕೋಸ್ಕರವಾಗಿ ಯಾವುದೇ ಒಂದು ಈ ರೀತಿಯಾದ ಗೊಂದಲವನ್ನು ಸೃಷ್ಟಿ ಮಾಡ್ತಕ್ಕಂಥದ್ದಕ್ಕೆ ಮುಖ್ಯಮಂತ್ರಿಗಳು ಮನಸ್ಸು ಮಾಡಿರ್ತಕ್ಕಂಥದ್ದು ನೋವಿನ ಸಂಗತಿ. ಅವರಲ್ಲೇ ಒಡಂಬಡಿಕೆ ಇಲ್ಲ, ಅವರಲ್ಲೇ ಒಗ್ಗಟ್ಟಿಲ್ಲ. ಆಗಿರ್ತಕ್ಕಂಥದ್ದು ಸತ್ಯ ಸಾಧಕ ಬಾಧಕಗಳು ಕೂಡ ಹೇಗಿದೆ ಅನ್ನೋದೇ ಗೊತ್ತಿಲ್ಲ. ಇಂಥ ಸಂದರ್ಭದಲ್ಲಿ ಜನರನ್ನು ಬೇರೆ ಕಡೆ ಸೆಳೆಯೋದಕ್ಕೋಸ್ಕರವಾಗಿ, ತಮ್ಮ ಕುರ್ಚಿಯನ್ನು ಉಳಿಸ್ಕೊಳ್ಳೋದಕ್ಕೋಸ್ಕರವಾಗಿ ಮುಖ್ಯಮಂತ್ರಿಗಳು ಇನ್ನೊಂದು ದಾಳವನ್ನು ಇವತ್ತು ರಾಜ್ಯದ ಜನತೆ ಮೇಲೆ ಗದಪ್ರಹಾರವನ್ನು ಮಾಡ್ತಾ ಇದ್ದಾರೆ. ಇದು ಖಂಡನೀಯ.
ಸರ್, ಈಗ ಏರ್ಪೋರ್ಟ್ ವಿಚಾರದಲ್ಲಿ ಸರ್ಕಾರದಲ್ಲೂ ಗೊಂದಲ ಮುಂದುವರೆದಿದೆ, ಜೊತೆಗೆ ನಿಮ್ಮಲ್ಲೇ ಕಾಂಪಿಟೇಷನ್ ಶುರುವಾಗಿದೆ.
ಒಂದು ನಿಮಿಷ ತಾಳಿ, ಕಾಂಪಿಟೇಷನ್ ಅನ್ನೋದು ಬರೋದಿಲ್ಲ. ಭಾರತ ಸರ್ಕಾರ ಕರ್ನಾಟಕ ರಾಜ್ಯದ ಹಿತವನ್ನು ಕಾಪಾಡುವಾಗ ಸಾಧಕ ಬಾಧಕಗಳನ್ನು ಯಾವ ರೀತಿ ನೋಡಬೇಕು ಮತ್ತು ಪಕ್ಕದಲ್ಲೇ ಏನು ಹೊಸೂರಿನಲ್ಲಿ ತಮಿಳುನಾಡು ಸರ್ಕಾರ ಮತ್ತೊಂದು ವಿಮಾನ ನಿಲ್ದಾಣವನ್ನು ಮಾಡುವಾಗ ಆಗ್ತಕ್ಕಂಥ ಕೆಲವು ಅನಾನುಕೂಲತೆಗಳೇನು ಅನ್ನೋದನ್ನು ಪರಿಗಣಿಸಿ ಮಾನ್ಯ MB ಪಾಟೀಲರು ಸಾಕಷ್ಟು ಅದರಲ್ಲಿ ಈಗಾಗಲೇ ಅದನ್ನು ವಿಶ್ಲೇಷಣೆ ಮಾಡಿದ್ದಾರೆ ಮತ್ತು ಸಾಕಷ್ಟು ವಿಚಾರಗಳನ್ನು ಚರ್ಚೆ ಮಾಡಿದ್ದಾರೆ. ಎಲ್ಲಿ ಮಾಡಿದ್ರೆ ಅನುಕೂಲ ಅನ್ನೋದನ್ನು ಕೂಡ ಒಂದು ಹಂತಕ್ಕೆ ಬಂದಿದ್ದಾರೆ. ಅವರು ಕಳಿಸ್ಕೊಡ್ತಾರೆ. ಅವ್ರು ಕಳಿಸ್ಕೊಟ್ಟ ತಕ್ಷಣ ಭಾರತ ಸರ್ಕಾರ ಅದನ್ನು ಮತ್ತೆ ಯಾವ ರೀತಿ ಆಗುತ್ತೆ ಏನು ಅನ್ನೋದು ಸಾಮಾನ್ಯ ಜನರಿಂದ ಬರ್ತಕ್ಕಂಥ ಕೆಲವು ಸಂದೇಶಗಳನ್ನು ಪರಿಗಣಿಸಿ ಅದನ್ನು ಸೂಕ್ತವಾದ ಸ್ಥಳದಲ್ಲಿ ಮಾಡೋದಕ್ಕೆ ನನಗೂ ಕೂಡ ಬಂದಿದ್ದರು. 34 ಜನ ಬಂದು ನನಗೂ ಮನವಿಯನ್ನು ಕೊಟ್ಟಿದ್ದರು ಜಯಚಂದ್ರ ಅವರ ಒಂದು ಮುಂದಾಳತ್ವದಲ್ಲಿ. ಅದನ್ನು ಕೂಡ ನಾನು ಸಂಬಂಧಪಟ್ಟಂಥ ನಮ್ಮ ಸಿವಿಲ್ ಏವಿಯೇಷನ್ ಮಂತ್ರಿಗಳಿಗೂ ಕಳಿಸಿದ್ದೇನೆ. ಹಾಗಾಗಿ ಇದು ಅಂಥ ಗೊಂದಲ ಏನಿಲ್ಲ, ಚರ್ಚೆ ಆಗ್ತದೆ. ಸೂಕ್ತವಾದ ಸ್ಥಳದಲ್ಲಿ ಆ ಏರ್ಪೋರ್ಟನ್ನು ಮಾಡ್ತಕ್ಕಂಥದ್ದು, ಎರಡನೇ ಏರ್ಪೋರ್ಟನ್ನು ಮಾಡೋದಕ್ಕೆ ಸರ್ಕಾರ, ರಾಜ್ಯ ಸರ್ಕಾರ ಸೂಕ್ತವಾದ ಒಂದು ಇದನ್ನು ಸಲಹೆಯನ್ನು ನಮಗೆ ಭಾರತ ಸರ್ಕಾರ ಕಳಿಸ್ಕೊಡ್ತದೆ ಅನ್ನೋ ನಂಬಿಕೆ ನಂದು.
ಅಲ್ಲ, ಉತ್ತರ ಕರ್ನಾಟಕ ಯಾಕೆ ಪರಿಗಣಿಸಬಾರ್ದು ಅಂತ ಈ ವಿಚಾರದಲ್ಲಿ?
ಸರ್, ಈಗ ಬಿಜೆಪಿ
ಸರ್ ನೋಡಿ, ಉತ್ತರ ಕರ್ನಾಟಕ, ಮಧ್ಯ ಕರ್ನಾಟಕ, ಇನ್ನೊಂದು ಕರ್ನಾಟಕ ಅನ್ನೋದಕ್ಕಿಂತ ಎಲ್ಲ ನಾವೆಲ್ಲರೂ ಕೂಡ ಕರ್ನಾಟಕದವರ, ಭಾರತೀಯರು.
ಉತ್ತರ ಕರ್ನಾಟಕ ಭಾಗನ ಯಾಕೆ ಪರಿಗಣಿಸ
ಹಾಗಾಗಿ ಉತ್ತರ ಕರ್ನಾಟಕದಲ್ಲಿ ನಾವೇ ಇದ್ದಾಗ ಬಿಜಾಪುರದ ರೈಲ್ವೆ ಸ್ಟೇಷನನ್ನು, ಏರ್ಪೋರ್ಟನ್ನು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿಯವರು ನಾವೇ ಇದ್ದಾಗ ಮಾಡಿದ್ವಿ. ಇದು ಆಗಿದೆ, ರಾಯಚೂರಿನಲ್ಲಿ ಆಗ್ತಾ ಇದೆ. ಮತ್ತು ಗುಲ್ಬರ್ಗಾದಲ್ಲಿ ಇರ್ತಕ್ಕಂಥದ್ದು ಕೂಡ ನಾವು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ತಗೊಂಡು ಹೋಗಬೇಕು ಅನ್ನೋ ತೀರ್ಮಾನ ನಾನೇ ಇದ್ದಾಗ, ನಾನು ಅವತ್ತು ಇನ್ಫ್ರಾಸ್ಟ್ರಕ್ಚರ್ ಮಂತ್ರಿ ಆಗಿದ್ದಾಗ ಕಳಿಸಿದ್ದೀವಿ. ಹೀಗೆ ನಾವು ಈ ಗೊಂದಲವನ್ನು ಬಿಟ್ಟು ನಾವೆಲ್ಲರೂ ಕೂಡ ಒಂದು ಅನ್ನೋ ಮಟ್ಟದಲ್ಲಿ ಕೆಲಸ ಮಾಡ್ತಕ್ಕಂಥದ್ದಕ್ಕೆ ಎಲ್ಲ ಕಡೆ ಅನುಕೂಲಕ್ಕೋಸ್ಕರವಾಗಿ ಮಾಡೋದ್ರ ಜೊತೆಯಲ್ಲಿ ನಾವು ಕರ್ನಾಟಕದ ರಾಜಧಾನಿ ಬೆಂಗಳೂರಿನಲ್ಲಿರ್ತಕ್ಕಂಥ ಜನಸಂದಣಿಯನ್ನು ಮತ್ತು ಬರ್ತಕ್ಕಂಥ ಒಂದು ಅಲ್ಲಿಂದ ಬರ್ತಕ್ಕಂಥ ಏನು ದೊಡ್ಡ ದೊಡ್ಡ ಕಾರ್ಖಾನೆಗಳಿರ್ಬೋದು, IT BTಗಳಿರ್ಬೋದು, ಎಲ್ಲವನ್ನು ಕೂಡ ಪರಿಗಣಿಸಿ ಈ ಕೆಲಸವನ್ನು ಮಾಡಬೇಕಾಗಿದೆ.
ಈ ಭಾಗದ ಜನರಿಗೂ ಅನುಕೂಲ ಆಗ್ತದಲ್ಲ,
ದಯಮಾಡಿ ನಾನು ತಮ್ಮನ್ನು ಮನವಿ ಮಾಡ್ತೀನಿ. ನಾನು ಉತ್ತರ ಕರ್ನಾಟಕ, ಮಧ್ಯ ಕರ್ನಾಟಕ ಅನ್ನೋದು ಬಿಟ್ಟು ನಾವೆಲ್ಲ ಕರ್ನಾಟಕದವರು, ಭಾರತೀಯರಾಗಿ ನಾನೇ ಇದ್ದಾಗ, ನಾನು ಅವತ್ತು ಇನ್ಫ್ರಾಸ್ಟ್ರಕ್ಚರ್ ಮಂತ್ರಿ ಆಗಿದ್ದಾಗ ಕರೆಸಿದ್ದೀವಿ. ಹೀಗೆ ನಾವು ಈ ಗೊಂದಲವನ್ನು ಬಿಟ್ಟು ನಾವೆಲ್ಲರೂ ಕೂಡ ಒಂದು ಅನ್ನೋ ಮಟ್ಟದಲ್ಲಿ ಕೆಲಸ ಮಾಡ್ತಕ್ಕಂಥದ್ದಕ್ಕೆ ಎಲ್ಲ ಕಡೆ ಅನುಕೂಲಕ್ಕೋಸ್ಕರವಾಗಿ ಮಾಡೋದ್ರ ಜೊತೆಯಲ್ಲಿ ನಾವು ಕರ್ನಾಟಕದ ರಾಜಧಾನಿ ಬೆಂಗಳೂರಿನಲ್ಲಿರ್ತಕ್ಕಂಥ ಜನಸಂದಣಿಯನ್ನು ಮತ್ತು ಬರ್ತಕ್ಕಂಥ ಒಂದು ಅಲ್ಲಿಂದ ಬರ್ತಕ್ಕಂಥ ಏನು ದೊಡ್ಡ ದೊಡ್ಡ ಕಾರ್ಖಾನೆಗಳಿರ್ಬೋದು, IT BTಗಳಿರ್ಬೋದು, ಎಲ್ಲವನ್ನು ಕೂಡ ಪರಿಗಣಿಸಿ ಈ ಕೆಲಸವನ್ನು ಮಾಡಬೇಕಾಗಿದೆ.
ಈ ಭಾಗದ ಜನರಿಗೂ ಅನುಕೂಲ ಆಗ್ತದಲ್ಲ.
ದಯಮಾಡಿ ನಾನು ತಮ್ಮನ್ನು ಮನವಿ ಮಾಡ್ತೀನಿ. ನಾನು ಉತ್ತರ ಕರ್ನಾಟಕ, ಮಧ್ಯ ಕರ್ನಾಟಕ ಅನ್ನೋದು ಬಿಟ್ಟು ನಾವೆಲ್ಲ ಕರ್ನಾಟಕದವರು, ಭಾರತೀಯರಾಗಿ ಒಂದು ಕೆಲಸ, ಒಂದಾಗಿ ಕೆಲಸ ಮಾಡೋಣ.
ಸರ್, ಬಿಜೆಪಿ ಜನಾಕ್ರೋಶಕ್ಕೆ ಟಾಂಗ್ ಕೊಡೋಕೆ ಕಾಂಗ್ರೆಸ್ ಕೂಡ ಜನಾಕ್ರೋಶ ಅಂತ.
ಅಪ್ಪ, ಅವ್ರಿಗೆ ಏನು ಕೆಲಸ ಇದೆಯೋ ಪಾಪ, ಅವ್ರ ಹತ್ರ ದುಡ್ಡಿಲ್ಲ, ಅಂಗಡಿಗೆ ದುಕಾನ್ ಬಂದಾಗಿದೆ. ಆ ಬಂದಾಗಿರೋ ದುಕಾನ್ನ ಯಾವ ರೀತಿ ಹೇಳ್ಕೊಳಕ್ಕಾಗ್ತದೆ? ಅವ್ರಿಗೆಲ್ಲ ಒಂದು ಕಡೆ ಗೊತ್ತುಗುಳಿ ಇಲ್ದಿರ ಕೆಲವು ಪ್ರೋಗ್ರಾಮ್ಗಳನ್ನು ಕೊಟ್ಟು 2 ವರ್ಷದಲ್ಲಿ ಜನ ಬೀದಿ ಬೀದಿಲಿ ಮಾತಾಡೋ ಜೊತೆಯಲ್ಲಿ ಸಾಮಾನ್ಯರಿಗೆ ಇರ್ತಕ್ಕಂಥ ಒಂದು ಸಣ್ಣ ನೋವನ್ನು ಕೂಡ ಹಂಚ್ಕೊಳ್ಳೋಕೆ ಪರಿಸ್ಥಿತಿಯಲ್ಲಿಲ್ಲ.
ಬೇಸಿಗೆ ಕಾಲ ಬರ್ತಾ ಇದೆ, ಕುಡಿಯೋ ನೀರಿನ ಸಮಸ್ಯೆ ಏನು, ಜಾನುವಾರುಗಳಿಗೆ ಯಾವ ರೀತಿ ನಾವು ಇದು ಮಾಡಬೇಕು, ಸಣ್ಣ ಪುಟ್ಟ ಕಾಯಿಲೆಗಳು ಬರ್ತವೆ, ರೋಗಗಳು ಬರ್ತವೆ, ಅಂಟು ರೋಗಗಳು ಬರ್ತವೆ, ಇದ್ರ ಬಗ್ಗೆ ಚಿಂತನೆ ಏನು ಮಾಡಬೇಕು, ಮುಂದೆ ರೈತರಿಗಾಗ್ತಕ್ಕಂಥ ಆಘಾತವನ್ನು ತಪ್ಪಿಸೋದು ಹೇಗೆ, ಇಂಥದ್ರ ಬಗ್ಗೆ ಚಿಂತನೆ ಮಾಡೋಕ್ಕೆ ಅವ್ರ ಹತ್ರ ಬಿಟ್ಟು ಜನರನ್ನು ಡೈವರ್ಟ್ ಮಾಡೋದಕ್ಕೆ ನಮ್ಮ dkshivakumar master ಅವರು, ಹಾಗಾಗಿ ಅವ್ರು ಒಳ್ಳೆ ತೀರ್ಮಾನ ಮಾಡ್ತಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ಇಂಥದ್ರ ಬಗ್ಗೆ ಅವ್ರಿಗೆ ನಾವೇನು ಹೇಳ್ಕೊಡ್ಬೇಕಾಗಿಲ್ಲ. ಅವೆಲ್ಲವನ್ನು ಕೂಡ ಅವ್ರದ್ದೇ ಆದಂಥ ಮೈಂಡನ್ನು ಇಟ್ಕೊಂಡು ಜನರನ್ನು ಮುಖ್ಯಮಂತ್ರಿಗಳ ಏನು ಇವತ್ತಿನ ಒಂದು ಕಾರ್ಯವೈಖರಿ ಇದೆ, ಈ ನಿಷ್ಕ್ರಿಯತೆಗೆ ಮತ್ತೊಂದು ಒಂದು ಉದಾಹರಣೆ ಅದಾಗಿರ್ತದೆ.
ಸರ್, ಈಗ ಇದು ಪರ್ಸೆಂಟೇಜ್ ವಿಚಾರದಲ್ಲಿ ಮತ್ತೆ ಗುತ್ತಿಗೆದಾರ ಬಿಜೆಪಿ ಟೈಮಲ್ಲೂ ಆರೋಪ ಮಾಡಿದ್ರು, ಈ ಕಾಂಗ್ರೆಸ್ ಸರ್ಕಾರದಲ್ಲೂ ಪರ್ಸೆಂಟೇಜ್ ಇದು ಜೋರಾಗಿ ಪರ್ಸೆಂಟೇಜ್ ಜಾಸ್ತಿ ಆಗಿದೆ ಅಂತ ಆರೋಪ ಮಾಡ್ತಾ ಇದ್ದಾರೆ.
ನೋಡಿ, ಕಾನೂನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಒಂದು ದೊಡ್ಡ ಸಂದೇಶವನ್ನು ಭಾರತೀಯರಿಗೆ ಕೊಟ್ಟೋಗಿದ್ದಾರೆ. ಅವರ ಭಾವನೆಯನ್ನು ನಾವು ಅರ್ಥ ಮಾಡಿಕೊಂಡು ಸುಪ್ರೀಂ ಕೋರ್ಟನ್ನು ಕೂಡ ಗಣನೆಗೆ ತೆಗೆದುಕೊಂಡು ನಾವು ಏನನ್ನ ಮಾಡಿದ್ರೆ ಯಾವ ರೀತಿ ಆಯ್ತದೆ ಅನ್ನೋದನ್ನು ಮಾಡುವಾಗ ಗೊಂದಲ ಸೃಷ್ಟಿ ಮಾಡ್ಕೊಳ್ಳೋದು ಸರಿಯಲ್ಲ. ಅವೆಲ್ಲವೂ ಕೂಡ ನಿವಾರಣೆ ಆಗ್ತಕ್ಕಂಥ ಸಂದರ್ಭ ಸನ್ನಿವೇಶ ಬರ್ತವೆ.
ಅಲ್ಲ ಸರ್, ಗುತ್ತಿಗೆದಾರ ಆರೋಪ ಇದೆ ಅಲ್ಲ, ಅಂದ್ರೆ ಈಗ ಭ್ರಷ್ಟಾಚಾರದ ವಿಚಾರದಲ್ಲಿ.
ನೋಡಿ, ಒಂದು ನಿಮಿಷ, ಗುತ್ತಿಗೆದಾರರು ನಮಗೂ ಹಂಗೆ ಮಾಡಿದ್ರು, ನಮ್ಮನ್ನು ತೆಗೆದ್ರು. ಇವಾಗ ಅವ್ರನ್ನೂ ಮಾಡೋ ಅವ್ರನ್ನೂ ತೆಗಿತಾರೆ. ಏನಾಗಿದೆ, ಯಥಾ ರಾಜ ತಥಾ ಪ್ರಜೆ, ಯಾವುದು ಏನು ಇಲ್ದಿರ ಗಾಳಿ ಆಡೋದಿಲ್ಲ. ನಮ್ಮಲ್ಲಿ ಏನೋ ಇದೆ ಅಂತ ಅಂದ್ಬಿಟ್ಟು ಅದಕ್ಕೆ ಭಾರಿ ಮೇಲೆ ಕೊಟ್ಟರು ಕಾಂಗ್ರೆಸ್ ಅವ್ರು. ಇವಾಗ ಪುಣ್ಯಾತ್ಮರು ಅವ್ರೇನು ಹೇಳ್ತಾರೆ ಅನ್ನೋದನ್ನ ಅವರೇ ಅರ್ಥ ಮಾಡ್ಕೋಬೇಕು. ಅದನ್ನು ಬಿಟ್ಟು ಅವ್ರ ಸರ್ಕಾರದಲ್ಲಿ ಇರ್ತಕ್ಕಂಥ ಸಲಹೆಗಾರರೇ ಇದು ನಂಬರ್ 1 ಭ್ರಷ್ಟ ಸರ್ಕಾರ ಅಂತ ಅಂದ್ಬಿಟ್ಟು ಹೇಳ್ತಕ್ಕಂಥ ಸಂದರ್ಭ ಬಂದಿರುವಾಗ ಅವ್ರನ್ನ ಯಾಕೆ ನಾವು ಯೋಚನೆ ಮಾಡಬೇಕು? ಒಂದು ಸತ್ಯ, ಇಂಥ ಸರ್ಕಾರ ಇರಬಾರ್ದು. ಸಿದ್ದರಾಮಯ್ಯನವರಂಥ ಒಬ್ಬ ಆಡಳಿತ ವ್ಯವಸ್ಥೆಯಲ್ಲಿ ಈ ರೀತಿಯಾಗಿ ಅವರು ನಡ್ಕೊಳ್ತಾರೆ, ಈ ರೀತಿಯಾಗಿ ಹೆಜ್ಜೆ ಹಾಕ್ತಾರೆ ಅಂತ ಕನಸಿನಲ್ಲೂ ಕಂಡಿರಲ್ಲ ನಾನು. ಅವ್ರ ಜೊತೆಯಲ್ಲಿ ನಾನು ಕೂಡ ಸುಮಾರು ವರ್ಷಗಳ ಕಾಲ ಶಾಸಕರಾಗಿ ಮಂತ್ರಿಯಾಗಿಯೂ ಕೂಡ ಕೆಲಸ ಮಾಡಿದ್ದೇನೆ. ಇದು ಸಿದ್ದರಾಮಯ್ಯನವ್ರ ಸರ್ಕಾರ ಅಂತ ಪದೇ ಪದೇ ನಾನು ಹೇಳ್ತೀನಿ, ಹಳೆ ಸಿದ್ದರಾಮಯ್ಯ ಇಲ್ಲ ಅಂತ. ಈ ಸಿದ್ದರಾಮಯ್ಯ ಯಾರೋ ಗೊತ್ತಿಲ್ಲ ಅನ್ನೋ ಮಟ್ಟಕ್ಕೆ ಆ ಮನಸ್ಥಿತಿಗೆ ಅವ್ರು ಬಂದೋಗಿದ್ದಾರೆ. Thank you.
Special train ಬಗ್ಗೆ ಸರ್, ಜನರ.
ನಾನು ಇವತ್ತು ನೋಡಿದೆ, ನಾನು ಕೂಡ ನಮ್ಗೆ ಬಂದಿದೆ, ನಾನು ಈಗಾಗಲೇ ಅಧಿಕಾರಿಗಳಿಗೆ ಹೇಳಿದ್ದೀನಿ. ಸ್ವತಃ ನಾನು ಕೂಡ ಎಲ್ಲೆಲ್ಲಿ ಸಾಧ್ಯನೋ ಹೋಗ್ತಾ ಇದ್ದೀನಿ. ಕೇವಲ ಇಲ್ಲೊಂದೇ ಕಡೆ ಅಲ್ಲ, ನಾನು ನಾರ್ತ್ ಈಸ್ಟರ್ನ್ ಸ್ಟೇಟ್ಗೆ ಪದೇ ಪದೇ ಹೋಗ್ತಾ ಇರ್ತೀನಿ. ಅಲ್ಲೂ ಕೂಡ ಹೋಗ್ತೀನಿ, ಟ್ರೈನಲ್ಲೂ ಪ್ರಯಾಣ ಮಾಡ್ತೀನಿ, ಇಲ್ಲೂ ಮಾಡ್ತೀನಿ. ನೀವು ಏನೋ ಮೆರುಗು ಕೊಡ್ತೀರಿ, ಬರೀ ಹೇಳ್ಕೊಂಡು ತೋರಿಸ್ತಾ ಇದ್ದೀರಿ. ಯಾವ್ದಾದ್ರು ಅದು ಅಥೆಂಟಿಕೇಟೆಡ್ ಅಂತ ನಾನು ಭಾರಿ ಊಟ ನೋಡಿದೆ, ಬೆಳಿಗ್ಗೆ ನಾನು ನೋಡಿದೆ ಅದನ್ನ. ಹಾಗಾಗಿ ಇದ್ದರೆ ಇಂಥದ್ದನ್ನ ಸ್ವಾಗತ ಮಾಡ್ತೀವಿ. ಅಂಥ ಅವ್ಯವಸ್ಥೆ ಇದ್ದರೆ ಅದು ಸರಿಪಡಿಸ್ತಕ್ಕಂಥದ್ದು ನಮ್ಮ ಕರ್ತವ್ಯ, ನಾವು ಮಾಡ್ತೀವಿ. Thank you.